Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಇವತ್ತು ಮನೇಲೇ ಯಾವ ರೀತಿ ಫೇಶಿಯಲ್ನ ಮಾಡ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇದು ತುಂಬ ಕಡಿಮೆ ಬೆಲೆಯಲ್ಲೇ ನಾನು ತಗೊಂಡಿರೋದು. ಮೀಶೋಲಿ ತ್ರೀ ಹಂಡ್ರೆಡ್ ರುಪೀಸ್ ಆಯಿತು. ಇದರಲ್ಲಿ ಯಾವ್ದ್ಯಾವುದು ಪ್ರಾಡಕ್ಟ್ ಇದೆ ಅಂತ ಹೇಳಿದ್ರೆ ಐದು ರೀತಿಯ ಪ್ರಾಡಕ್ಟ್ ಇದರಲ್ಲಿ ಸಿಗುತ್ತೆ. Cleanser, scrub, massage cream, facial gel, ಹಾಗೆಯೇ ಲಾಸ್ಟಲ್ಲಿ ಫೇಸ್ ಪ್ಯಾಕ್ ಹಾಕಿದ್ರೆ ಒಂದು ಫೇಶಿಯಲ್ಲು ಕಂಪ್ಲೀಟ್ ಆಗುತ್ತೆ. ಇದಕ್ಕೆ ಬಂದು ಫಸ್ಟು ಒಂದು ಜಗ್ಗಲ್ಲಿ ಒಂದು ಸ್ವಲ್ಪ ಒಳ್ಳೆ ನೀರು ತಗೊಂಡಿದ್ದೀನಿ. ಹಾಗೆಯೇ ಒಂದು ವರ್ಷಕ್ಕೆ ಫೇಸ್ನ ಒಂದು ಬಟ್ಟೆ ತಗೊಂಡಿದ್ದೀನಿ, ಕಾಟನ್ ಬಟ್ಟೆ. ಇದೆಲ್ಲ ಆದಮೇಲೆ ಫೇಸ್ನ ಕ್ಲೀನಾಗಿ ಮುಖ ತೊಳ್ಕೊಂಡು ಬರಬೇಕು. ಅದಾದಮೇಲೆ ಒಂದೊಂದಾಗಿ ನಾವು ಫೇಸ್ಗೆ ಅಪ್ಲೈ ಮಾಡಬೇಕು. ಈಗ ನೋಡಿದ್ರೆ ಫಸ್ಟು ಕ್ಲೆನ್ಸರ್ ಹಾಕ್ತಾಯಿದ್ದೀನಿ. ಫಸ್ಟು ಫೇಸ್ ವಾಶ್ ಮಾಡ್ಕೊಂಡು ಬಂದು ಒರೆಸ್ಕೊಂಡು ಡ್ರೈ ಫೇಸಲ್ಲೇ ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಇದರಿಂದ ನಮಗೆ ತುಂಬ ರಿಲ್ಯಾಕ್ಸ್ ಸಿಗುತ್ತೆ ಫೇಸಲ್ಲಿ. ಫೇಶಿಯಲು ಹೋಗಿ ಪಾರ್ಲರಲ್ಲಿ ಮಾಡ್ಕೊಳ್ಳೋಕ್ಕಾಗಲ್ಲ, ಟೈಮ್ ಇಲ್ಲ ನಮಗೆ ಅಂತ ಹೇಳೋರು ಮನೇಲೇ ಈ ಬಾಕ್ಸ್ ತಗೊಂಡು ಇಟ್ಕೊಂಡು ಒಂದು ಹತ್ತರಿಂದ ಹದಿನೈದು ಟೈಮ್ ಮಾಡ್ಕೋಬೋದು. ಯಾಕಂದರೆ ಬ್ಯೂಟಿ ಪಾರ್ಲರ್ಗೆ ಹೋಗಿ ಕ್ಲೀನಪ್ ಮಾಡಿ ಅಂತ ಹೇಳಿದ್ರೆ ಸಾಕು. ಮೊದಲು ಒನ್ ಫಿಫ್ಟಿ ಇತ್ತು, ಈಗೆಲ್ಲ ತ್ರೀ ಹಂಡ್ರೆಡ್ ಮಾಡಿಬಿಟ್ಟಿದ್ದಾರೆ. ಆ ರೀತಿ ಫೇಶಿಯಲೆಲ್ಲ ಮಾಡಬೇಕು ಅಂದರೆ ತುಂಬ ದುಡ್ಡು ತೊಗೊತಾರೆ. ಆದ್ದರಿಂದ ನಾನೇನು ಮಾಡೋದು, ಈ ರೀತಿ ಬಾಕ್ಸ್ನ ಒಳ್ಳೆ ಕಂಪನಿದು ತೆಗೆದಿಟ್ಕೊಂಡು ತುಂಬ ಅಫೋರ್ಡಬಲ್ ಪ್ರೈಸಲ್ಲೇ ಸಿಗುತ್ತೆ. ಮೀಶೋ, ಫ್ಲಿಪ್ಕಾರ್ಟು, ಅಮೆಝಾನೆಲ್ಲ ಸಿಗುತ್ತೆ. ಇದನ್ನು ನಾವೇ ಮನೇಲಿ ಮಾಡ್ಕೋಬೋದು. ಈಗ ಕ್ಲೆನ್ಸಿಂಗ್ ಮುಗಿದ್ಮೇಲೆ ಕ್ಲೀನಾಗಿ ಒರೆಸ್ಕೊಂಡು ಬಟ್ಟೆಲಿ ನೆಕ್ಸ್ಟು ಸ್ಕ್ರಬ್ ಹಾಕ್ಕೊಂಡಿದ್ದೀನಿ. ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟನ್ನು ಮಾತ್ರ ಹಾಕ್ಕೊಂಡು ಇದನ್ನು ಕೂಡ three to four minutes massage ಮಾಡ್ಕೋಬೇಕು. ಇದರಿಂದ ಡಾರ್ಕ್ ಪ್ಯಾಚಸ್ ಯಾವುದಾದ್ರೂ ಇದ್ದರೆ, ಬ್ಲ್ಯಾಕ್ ಹೆಡ್ಸು ಇದನ್ನೆಲ್ಲ ರಿಮೂವ್ ಮಾಡೋಕ್ಕೆ ಈಸಿ ಆಗುತ್ತೆ. ಇದಾದಮೇಲೆ ಮಸಾಜ್ ಕ್ರೀಮ್ನ ಸ್ಟೆಪ್ ತ್ರೀಲಿ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಕೂಡ ಫೇಸ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ತಗೊಂಡು ಅಪ್ಲೈ ಮಾಡಿ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು ಸ್ಮೂತಾಗಿ ಸರ್ಕ್ಯುಲರ್ ಮೋಷನಲ್ಲಿ. ಇದನ್ನು ಮಾತ್ರ ಏಯ್ಟ್ ಟು ಟೆನ್ ಮಿನಿಟ್ಸು ನಾವು ಯೂಸ್ ಮಾಡಬೇಕು ಫೇಸ್ಗೆ. ಇದರಿಂದ ನಮ್ಮ ಫೇಸಿಗೆ ಆಗಿರೋ ಟಯರ್ಡ್ನೆಸ್ಸು ಹಾಗೆಯೇ ಡಲ್ನೆಸ್ಸು ಇದನ್ನೆಲ್ಲ ಸರಿ ಮಾಡುತ್ತೆ ಈ ಸ್ಟೆಪ್ಪು. ಇದಾದಮೇಲೆ ಫೋರ್ತ್ ಸ್ಟೆಪ್ಪು ಫೇಶಿಯಲ್ ಜೆಲ್ ಬರುತ್ತೆ. ಇದನ್ನು ಫೋರ್ ಟು ಫೈವ್ ಮಿನಿಟ್ಸು ನಾವು ಮಸಾಜ್ ಕೊಡಬೇಕು. ಇದರಿಂದ ಫೇಸ್ಗೆ ತುಂಬ ಗ್ಲೋ ಸಿಗುತ್ತೆ, ಸ್ಕಿನ್ನು ತುಂಬ ಬ್ರೈಟಾಗಿ ಕಾಣಿಸುತ್ತೆ. ಇದಾದಮೇಲೆ ಐದನೇ ಸ್ಟೆಪ್ಪು ಪ್ಯಾಕ್ ಹಾಕಬೇಕು ಫೇಸ್ಗೆ. ಇದನ್ನು ಅಪ್ಲೈ ಮಾಡೋದು ಸ್ಮೂತ್ ಲೇಯರ್ ಆಗಿ ಅಪ್ಲೈ ಮಾಡಿ ಟೆನ್ ಟು ಫಿಫ್ಟೀನ್ ಮಿನಿಟ್ಸು ಫೇಸಲ್ಲೇ ಬಿಟ್ಟು ಡ್ರೈ ಆದಮೇಲೆ ಫೇಸ್ನ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇದಾದಮೇಲೆ ಒಂದು ಒಳ್ಳೆ ಮಾಯಿಶ್ಚರೈಸರ್ ಇದ್ದರೆ ಅದನ್ನು ಅಪ್ಲೈ ಮಾಡಿ ಬಿಟ್ಬಿಡಬೇಕು.
ಯಾವಾಗಲೂ ಅಷ್ಟೇ ಫೇಶಿಯಲ್ ಮಾಡಿದ್ಮೇಲೆ ಒಂದು ಫೋರ್ ಅವರ್ಸ್ ಫೈವ್ ಅವರ್ಸ್ ನಾವು ಏನು ಫೇಸ್ಗೆ ಬಂದು ಸೋಪ್ ಹಾಕ್ಬಾರ್ದು, ಅದನ್ನು ಹಾಗೆ ಬಿಡಬೇಕು. ಆಮೇಲೆ ಡೈರೆಕ್ಟಾಗಿ ಸಣ್ಣಗೆ ಕೂಡ ಬಿಸಿಲಿಗೆ ಕೂಡ ಹೋಗಬಾರ್ದು, ಸಡನ್ನಾಗಿ ಡಾರ್ಕ್ ಆಗುತ್ತೆ ಅಂತ ಹೇಳ್ತಾರೆ. ಅದರಿಂದ ನಾನು ಯಾವುದೂ ಅಪ್ಲೈ ಮಾಡಲಿಲ್ಲ, ಮಾಯಿಶ್ಚರೈಸರ್ ಹಾಕ್ಬಿಟ್ಟು ಬಿಟ್ಬಿಟ್ಟೆ. ಈ ಫೇಶಿಯಲ್ನ ನೋಡಿ ಮಾಡಿದ ಮೇಲೆ ಯಾವ ರೀತಿ ಬ್ರೈಟಾಗಿ ಕಾಣಿಸ್ತಾ ಇದೆ. ಈ ಐದು ಸ್ಟೆಪ್ ಮಾಡೋದ್ರಿಂದ ತಿಂಗಳಿಗೆ ಒಂದೆರಡು ಸರಿ ಮಾಡಿಕೊಂಡ್ರೆ ಸಾಕು, ಆವಾಗವಾಗ ಮಾಡಬಾರ್ದು. ಇದನ್ನು ಮಾಡೋದ್ರಿಂದ ಫೇಸು ತುಂಬ ಬ್ರೈಟಾಗಿ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಯಾವುದಾದ್ರೂ ಇದರಲ್ಲಿ ಮೇಕಪ್ ಹಾಕಿದ್ರೆ ಈ ಟೈಮಲ್ಲಿ ಮಾರನೇ ದಿನ ತುಂಬ ಚೆನ್ನಾಗಿ ನಾವು ಕಾಣಿಸ್ತಾ ಇರ್ತೀವಿ. ಅದರಿಂದನೇ ಈ ಫೇಶಿಯಲ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನೆಕ್ಸ್ಟ್ ಬರೋ ವೀಡಿಯೋಗಳಲ್ಲಿ ನಾನು ಯಾವ್ಯಾವ ಫೇಶಿಯಲ್ನ ನಾನು ಯೂಸ್ ಮಾಡ್ತೀನಿ ಅನ್ನೋದನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನೊಂದು ಹೇಳ್ಬೇಕಂದ್ರೆ ಯಾವಾಗಲೂ ಅಷ್ಟೇ ಮಸಾಜ್ ಮಾಡಬೇಕಾದ್ರೆ ತುಂಬ ಜೋರು ಜೋರಾಗಿ ಉಜ್ಜಬಾರ್ದು ಫೇಸ್ನ, ಉರಿಯಂಗೆ ಸ್ಟಾರ್ಟ್ ಆಗಿಬಿಡುತ್ತೆ. ಲೈಟಾಗಿ ಸುಮ್ಮನೆ ಸ್ಮೂತಾಗಿ ಒಂದು ಫೋರ್ ಟು ಫೈವ್ ಮಿನಿಟ್ಸ್ ಅಂದರೆ ಸ್ವಲ್ಪ ಟೈಮ್ ಅಷ್ಟೇ ನಾವು ಮಸಾಜ್ ಕೊಡಬೇಕು ಫೇಸ್ಗೆ. ಇದನ್ನು ಬಿಟ್ಟು ಬೇರೆ ಏನೇನೋ ಹಾಕೋದು, ನಿಂಬೆಹಣ್ಣೆಲ್ಲ ಹಾಕಿ ಫೇಸ್ಗೆ ಉಜ್ಜೋದು, ಆಮೇಲೆ ಟೊಮೊಟೊ ಹಣ್ಣು ಹಾಕಿ ಉಜ್ಜೋದು, ಅದನ್ನೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಬೇಕಾದರೆ ಕಡಲೆ ಹಿಟ್ಟು ಬೇಕಾದರೆ ಕಲಸಿ ಫೇಸ್ಗೆ ಹಾಕಿ, ಇದು ತಗೊಳಕ್ಕಾಗಲ್ಲ ಅಂದರೆ ಅದನ್ನು ಕೂಡ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಫೇಸ್ ವಾಶ್ ಮಾಡಿದ್ರೆ ಅದು ಕೂಡ ಬ್ರೈಟ್ನೆಸ್ ಸಿಗುತ್ತೆ. ಸಡನ್ನಾಗಿ ಫೇಶಿಯಲ್ ಮಾಡ್ಕೋತಾ ಇರೋದು ಮೈಸೂರಲ್ಲಿ ಒಂದು ಫಂಕ್ಷನ್ ಇದೆ ಅಂತ ನಾನು ಮತ್ತು ಮಕ್ಕಳು ಹೋಗ್ತಾ ಇದ್ದೀವಿ. ನಮ್ಮ ಯಜಮಾನರು ಮಾರನೇ ದಿನ ನನ್ನ ಹಾಗೇನೆ ಮಕ್ಕಳನ್ನ ಮೂರು ಜನ ಸ್ಯಾಟಲೈಟಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಬಿಟ್ಬಿಟ್ಟು ಅವರು ಕೆಲ್ಸಕ್ಕೆ ಹೋದರು ಫ್ರೆಂಡ್ಸ್. ಇದ್ರ ಜೊತೆಗೆ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇದುವರೆಗೂ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.